Tap to activate.
Hi hello guys, mobile tech in Kannada YouTube ಚಾನಲ್ನ ಮತ್ತೊಂದು ಹೊಸ ಹೊಸ ಟ್ಯುಟೋರಿಯಲ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ನಾನು ನಿಮ್ಮ ಸ್ನೇಹಿತ ಪವನ್ ಮಾತಾಡ್ತಾ ಇರೋದು. ಸೊ ಗೈಸ್, ಇಂದಿನ ವಿಡಿಯೋದಲ್ಲಿ ನಾವು ಗೂಗಲ್ ಪೇಗೆ ಗೂಗಲ್ ಪೇನಲ್ಲಿ ಯಾವ ರೀತಿ ನಾವು ಪೇಮೆಂಟನ್ನು ಸೆಟ್ ಮಾಡೋದು ಅಂದರೆ, ಸ್ಕ್ಯಾನರಲ್ಲಿ ನಾವು ಯಾರಿಗಾದ್ರೂ ಸ್ಕ್ಯಾನರ್ ಕಳಿಸ್ಬೇಕು. ಈಗ ನಮಗವರು ಫೈವ್ ಹಂಡ್ರೆಡ್ ಕಳಿಸ್ಬೇಕು, ಅವರು ಕಡಿಮೆ ಕಳಿಸ್ತಾರೆ. ಸೊ ಹಾಗಾಗಿ ನಾವು ಫೈವ್ ಹಂಡ್ರೆಡ್ ನಮ್ಗೆ ಎಷ್ಟು ಕೊಡಬೇಕು ಅಷ್ಟನ್ನೇ ಸೆಟ್ ಮಾಡಿ ಕಳಿಸಿದ್ರೆ ಅದಾಗ ಅದೇ ಆಟೋಮೆಟಿಕ್ಲಿ ಅಷ್ಟನ್ನೇ ತೊಗೊಂಡು ತೊಗೊಳುತ್ತೆ. ತೊಗೊಂಡು ಅವರು ಟೈಪ್ ಮಾಡೋಂಗೆ ಇರೋಲ್ಲ, ಅದೇ ಟೈಪಾಗಿ ಅವರಿಗೆ ಡಿಸ್ಪ್ಲೇ ಆಗುತ್ತೆ, ಅವರು ಸೆಂಡ್ ಮಾಡ್ಬೋದು. ಸೊ ಇದು ಯಾವ ರೀತಿ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ, ಗೂಗಲ್ ಪೇನ ಓಪನ್ ಮಾಡ್ತಾ ಇದ್ದೀನಿ.
Home. Home screen page one of one. Tap to
ನಾನು ಗೂಗಲ್ ಪೇನಲ್ಲಿ ಏನು ತೋರಿಸ್ತೀನೋ ಸೊ ಫೋನ್ಪೇನಲ್ಲೂ ಕೂಡ ಅದೇ ಪ್ರೊಸೀಜರ್ ಇರುತ್ತೆ, ನೀವು ಅದನ್ನು ಕೂಡ ಹಾಗೆ ಸೆಟ್ ಮಾಡ್ಕೊಳ್ಬೋದು. ಓಕೆ, ಈಗ ನಾನು Google pay ಓಪನ್ ಮಾಡ್ತೀನಿ.
Folder one notification. Files. Folder one. Folder open. Add apps. Folder color. Pay one notification. Pay. Google Pay.
ಇಲ್ಲಿ ನೀವು ಪ್ರೊಫೈಲ್ ಒಳಗಡೆ ಹೋಗಬೇಕಾಗುತ್ತೆ. ಫೋನ್ಪೇನಲ್ಲೂ ಅಷ್ಟೇ ಪ್ರೊಫೈಲ್ ಒಳಗಡೆ.
Profile. Button. Your profile. Tap to activate.
ಇಲ್ಲಿ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಇದ್ದೀನಿ.
Button. Show menu. Pavan Rakshitha. U P I I D colon Pavan nine five nine one nine six nine three. U P I number.
ಇದೆ ನೋಡಿ, U P I number, show Q R code.
Show Q R code. Button. Tap to activate.
So ಇದರೊಳಗಡೆ ಹೋಗಬೇಕಾಗುತ್ತೆ, ಶೋ ಕ್ಯೂ ಆರ್ ಕೋಡ್ ಒಳಗಡೆ.
U P I. Show Q R code. Your Q R page. Tap to activate.
ಇಲ್ಲಿ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಇದ್ದೀನಿ.
Download Q R code. Button.
Download Q R code, show menu
Tap button. Show menu. Tap to activate. Pavan Rakshitha Q R code scan to pay with any U P I app.
ಈ ಥರ ಬರುತ್ತೆ.
Select the payment method State Bank of India ending with U P I I D colon Pavan Rakshitha. Want to join U P I circle? Switch Q R. Open scanner. Button.
Open scanner, share Q R code.
Share Q R code. Button. Back. Button. Download Q R code. Detected colon icon. More. Button. Show menu.
ಇಲ್ಲಿ ಕೆಲವು ಕೆಲವೊಂದು ಫೋನಲ್ಲಿ ಬಟನ್ ಅಂತ ಹೇಳುತ್ತೆ, ಈ ಸ್ಯಾಮ್ಸಂಗಲ್ಲಿ ಈ ಥರ ಹೇಳುತ್ತೆ.
Tap to activate.
ಮತ್ತೊಮ್ಮೆ ಕೇಳಿಸ್ಕೊಳ್ಳಿ.
Download Q R code. Button.
Download Q R code,
Detected colon icon. More. Button. Show menu.
detected colon show more ಅಂತ ಹೇಳುತ್ತೆ.
Tap to activate.
ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಬೇಕಾದರೆ.
Download. Detected colon icon. More. Button. Show menu. Tap to activate.
More show menu ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
Pop dash up menu. Get help. Button.
Get help, ಇಲ್ಲಿ ನೋಡಿ Get help, Set amount ಇದರೊಳಗಡೆ ರೆಡ್ ಟ್ಯಾಬ್ ಸಿಗುತ್ತೆ.
Set amount. Button. Tap to activate. Get help. Button. Set amount. Button. Tap to activate.
ನೀವು ಸೆಟ್ ಅಮೌಂಟ್ ಮೇಲೆ ಕ್ಲಿಕ್ ಮಾಡಿ.
Get help. Set amount. Alert. Actions available. Use app.
ಇಲ್ಲಿ ಡಯಲ್ ಬೋಲ್ಡ್ ಓಪನ್ ಆಗುತ್ತೆ. ನೀವು ಇಲ್ಲಿ ಸೆಟ್ ಮಾಡಿ ನೋಡಿ, ನಾನು ಸೆಟ್ ಮಾಡ್ತೀನಿ ಸುಮ್ಮನೆ.
Free. Window number keyboard. Free. Free. Zero. Thirty. Zero.
Okay, thirty set ಮಾಡಿದ್ದೀನಿ. ಇವಾಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ.
Editing. Thirty. Edit. I. Cancel. Button.
Cancel, Okay okay ಕೊಡೋಣ.
OK. Button. Tap to activate. Back. Button. Keyboard hidden.
Okay, ಇಲ್ಲಿ ಓಕೆ ಕೊಟ್ಮೇಲೆ ಇನ್ನೊಂದೇನಪ್ಪ ಅಂದರೆ, ನೀವು ಒಂದೇ ಸತಿ ಮಾತ್ರ ಸೆಟ್ ಮಾಡೋಕ್ಕೆ ಸಾಧ್ಯ. ನೀವು ಯಾವಾಗಾದ್ರೂ ಸೆಟ್ ಮಾಡಿ, ಒಂದೊಂದು ಸತಿ ಸೆಟ್ ಮಾಡಿ ಒಂದೇ ಸತಿ ಸೆಟ್ ಮಾಡ್ಬೋದು. ಸೊ ಮತ್ತು ಇನ್ನೊಂದು, ನೀವು ಯಾರಿಗಾರ ಸ್ಕ್ರೀನ್ ಶೇ ನೀವು ಸ್ಕ್ಯಾನರನ್ನು ಕಳಿಸುವಾಗ ಈ ಥರ ಪದೇ ಪದೇ ಸೆಟ್ ಮಾಡಿ ಕಳಿಸ್ಬೋದು. ಬಟ್ ಇದನ್ನು ನೀವು ಹೀಗೆ ಸೆಟ್ ಮಾಡಿ ಬಿಡೋದಕ್ಕೆ ಆಗೋದಿಲ್ಲ. ಅಥವಾ ಹಂಗೇನಾದ್ರು ನಿಮಗೆ ಏನಾದ್ರು ಲಾಂಗ್ ಅಂದರೆ ಜಾಸ್ತಿ ಜನಕ್ಕೆ ಎಲ್ಲ ಶೇರ್ ಮಾಡಬೇಕು ಅಂದರೆ ಇದನ್ನು ಶೇರ್ ತೊಗೊಂಡು ಇಟ್ಕೊಳ್ಳಿ ಅಥವಾ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಇದನ್ನು ವಾಟ್ಸಪ್ಪಲ್ಲಿ ನಾನು ಸುಮ್ಮನೆ ಯಾರಿಗಾದ್ರೂ ಶೇರ್ ಮಾಡ್ತೀನಿ ನೋಡಿ, Download ಮಾಡ್ಕೊಳ್ಬೋದು.
Download Q R code. Button. Button. Show menu. Pavan Rakshitha. Select a Payment method state. U P I I D colon Pavan Rachura. Want to join U P I? Switch Q R. Open scanner. Share Q R code.
Okay, share ಮಾಡ್ತಾಯಿದ್ದೀನಿ.
Share. WhatsApp.
Okay, WhatsApp ವಾಟ್ಸಪ್ಪಲ್ಲಿ ನಾನು Scare Share ಮಾಡ್ತೀನಿ.
Tap to activate. WhatsApp. Scan your fingerprint. Unlock the new Vasant Mama. Karnataka State. New messages will disappear from this chat after one day. Harshita Akka. Selected.
Okay, ನಮ್ಮ ಅಕ್ಕಂಗೆ Share ಮಾಡ್ತೀನಿ.
Send. New messages will dis cancel. Send. Disabled. WhatsApp. Double dash tap.
ನೋಡಿ, ಅಮೌಂಟು ಎಷ್ಟು ಸೆಟ್ ಆಗಿದೆ ಇಲ್ಲಿ ತೋರಿಸ್ತೀನಿ ನೋಡಿ.
U voice zero. View photo. WhatsApp. Tap to activate. U. More options. Pop dash up. All media. Show and share.
ಇಲ್ಲಿ ಶೇರ್ ತೊಗೊಂಡಿದ್ದೀನಿ ನೋಡಿ, Google pay ತಗೊತೀನಿ
WhatsApp. WhatsApp. Telegram. Share. Possible. Pay. WhatsApp is pay. Pay. Tap to activate. Button. Show menu. Pay thirty.
ನೋಡಿ.
Button. Tap.
ಇಲ್ಲಿ ನಾನು ಟೈಪ್ ಏನು ಮಾಡೋಂಗೇ ಇಲ್ಲ, ಅದೇ ಪೇ ತರ್ಟಿ ಅಂತ ಆದಾಗ ಅದೇ ಆಟೋಮೆಟಿಕ್ ಸೆಟ್ ಆಗುತ್ತೆ. ಓಕೆ ಗೈಸ್, ಇದು ವಿಡಿಯೋ ಇಷ್ಟೇ. ಈ ಥರ ನೀವು ಸೆಟ್ ಮಾಡ್ಬೋದು, ಯಾರಿಗೆ ಬೇಕಾದರೂ ಸೆಟ್ ಮಾಡಿ ಕಳಿಸ್ಬೋದು. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಹೆಚ್ಚಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಮತ್ತೊಮ್ಮೆ ನಿಮ್ಮ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, bye bye.